ಇವತ್ತು ಏಕಾಂಶ್ ಆರ್ಯನ್ ಅನ್ನೋದು ಒಂದು ವರ್ಷದ ಮಗುದು ಹುಟ್ಟಿದಬ್ಬ. ದಯವಿಟ್ಟು ಎಲ್ಲರೂ ವಿಶ್ ಮಾಡಿ. Happy birthday Ekansh Aryan, happy birthday Ekansh Aryan. Best ನಯತಿ ಸೇವಾ ಸಮಿತಿ. ಸರ್, ಬನ್ನಿ, ಜಾಯ್ನ್ ಆಗಿ.
ಸೇವಾ ಸಮಿತಿ.
ಇನ್ನು ಬೆಸ್ಟ್ ನಯತಿ ಸೇವಾ ಸಮಿತಿ. Thank you, thank you. ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ವಾಣಿ ಅಂತ. ವಾಣಿಸ್ ಪರ್ಪಲ್ ಮ್ಯಾಟ್ರಿಕ್ಸ್ ಲ್ಯಾಸ್ಟರ್ನ ಪ್ರೊಪ್ರೇಟರು, ಹಾಗೆ ನಯತಿ ಸೇವಾ ಸಮಿತಿಯ ಫೌಂಡರು, ಹಾಗೆ ನಮ್ಮ ಕೋ ಫೌಂಡರು. ನಾವು ಆಲ್ಮೋಸ್ಟ್ ಒಂದು ಎರಡು ಮೂರು ವರ್ಷದಿಂದ ಸುಮಾರು ಸೋಷಿಯಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ದೀವಿ. ಲೈಕ್ ನೇಚರ್ ಕಾಸ್ ಇರ್ಬೋದು, ಅಥವಾ ಅನಾಥಾಶ್ರಮ ಮಕ್ಕಳು, ಅಥವಾ ಓಲ್ಡ್ ಏಜ್, ಸುಮಾರು ಹಲವಾರು. ಅಂದರೆ ಒಂದೇ ಡೈಮೆನ್ಷನಲ್ಲಿ ನಾವು ಮಾಡ್ತಾ ಇಲ್ಲ, ಹಲವಾರು ಡೈಮೆನ್ಷನ್ನು. ಎಲ್ಲಿ ನಮ್ಮ ಅವಶ್ಯಕತೆ ಇರುತ್ತೆ ಅಲ್ಲಿ ನಮ್ಮ ಅವಶ್ಯಕತೆ ಪೂರೈಸಬೇಕು ಅನ್ನೋ ಒಂದು ಯೋಜನೆ ಇಟ್ಕೊಂಡು ನಾವು ಮಾಡ್ತಾ ಬಂದಿದ್ವಿ. ಸುಮಾರು ಮೂರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ನಾವು, ನಾನು, ನಮ್ಮ ಮನೆಯವರು, ನಮ್ಮ ಅಂಗಡಿ ವತಿಯಿಂದ ನಾವು ಮಾಡ್ತಾ ಬಂದಿದ್ದಿದ್ದು. ಬಟ್ ಅದು ಎಲ್ಲ ಕಡೆ ನಾವು ಸೋಷಿಯಲ್ ಮೀಡಿಯಾ ಮತ್ತು ವೆಬ್ಸೈಟಲ್ಲೆಲ್ಲ ನಾವು ಹಾಕೋದು ನೋಡಿ ತುಂಬ ಜನ ನಮ್ಮ ಜೊತೆ ಕೈ ಜೋಡ್ಸೋಕ್ಕೆ ಬಂದರು. ಸೊ ಯಾವಾಗ ಸ್ಟ್ರೆಂತು ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಯಿತು, ಆಗ ನಾವು ನಯತಿ ಸೇವಾ ಸಮಿತಿ ಅಂತ ನಾವು ಹುಟ್ಟಾಕೊಂಡ್ವಿ. ಸೊ ಇದು ನಮ್ಮ ನಯತಿ ಸೇವಾ ಸಮಿತಿ ವತಿಯಿಂದ ಮೊದಲನೆಯ ಒಂದು ಈವೆಂಟು. ಇಲ್ಲಿ ಶ್ರೀ ಮಹಾಲಕ್ಷ್ಮಿ ವೃದ್ಧಾಶ್ರಮಕ್ಕೆ ಬಂದು ಅವರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಪೂರೈಸಬೇಕು ಅನ್ನೋ ಒಂದು ಯೋಚನೆ ಇಟ್ಕೊಂಡು ನಾವು ಇಲ್ಲಿ ಬಂದು ವಿಸಿಟ್ ಮಾಡಿದಾಗ ಕೆಲವು ದಿನಸಿ ಪದಾರ್ಥಗಳು, ಗ್ರಾಸರೀಸ್ ಎಲ್ಲ ಬರೆದು ನಮಗೆ ಲಿಸ್ಟ್ ಮಾಡಿ ಅವ್ರದ್ದು ಒಂದು ಲೆಟರ್ಹೆಡಲ್ಲಿ ಕೊಟ್ಟಿದ್ರು. ಸೊ ಅದನ್ನು ನಾವು ಪೂರೈಸೋಕೆ ಅಂತ ಇಲ್ಲಿ ಬಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ ನಯತಿ ಸೇವಾ ಸಮಿತಿಯ ಫಸ್ಟ್ ಈವೆಂಟ್ ಇದಾಗಿದೆ. ಸೊ ನಮ್ಮ ನಯತಿ ಸೇವಾ ಸಮಿತಿದು ಮುಖ್ಯವಾದ ಯೋಜನೆ ಏನು ಅಂದರೆ, ಇಲ್ಲಿ ಯಾವುದೇ ಹಣಕಾಸು ಅದು ಇದು ಅಂತ ಬರೋದಲ್ಲ. ಅವರಿಗೆ ಸೇವಾ ಮನೋಭಾವ ಇದ್ದರೆ ಯಾರು ಬೇಕಾದ್ರೂ ಬಂದು ನಮ್ಮ ಜೊತೆ ಕೈ ಜೋಡಿಸ್ಬೋದು. ಇದು ನಾವು ಮಾಡ್ತಾ ಇರೋದು ಸಮಾಜಮುಖಿ ಕೆಲಸ. ಧಾರ್ಮಿಕ ಭಾಗದಲ್ಲಿರ್ಬೋದು ಅಥವಾ ಆಧ್ಯಾತ್ಮಿಕ ವಿಚಾರವಾಗಿರ್ಬೋದು, ಸಾಮಾಜಿಕ ಆ, ವಿಚಾರವಾಗಿರ್ಬೋದು, ಪ್ರತಿಯೊಂದು ಕಡೆನೂ ನಮ್ಮ ಒಂದು ಸೇವೆ ಅನ್ನೋದು ಇರುತ್ತೆ. ಸೊ ಇದಕ್ಕೆ ಯಾರು ಬೇಕಾದ್ರೂ ವಾಲಂಟಿಯರ್ ಆಗಿ ಸೇವಾ ಮನೋಧರ್ಮ ಇಟ್ಕೊಂಡು ಬಂದು ಜಾಯ್ನ್ ಆಗ್ಬೋದು.
ಎಲ್ಲರಿಗೂ ನಾನು ದರ್ಶನ್ ಅಂತ ಹೇಳಿ ಅಂತ, ನಯತಿ ಸೇವಾ ಸಮಿತಿಯ ನಾನು ಕೋಫೌಂಡರು. ಇವತ್ತಿಲ್ಲಿ ಶ್ರೀ ಮಹಾಲಕ್ಷ್ಮಿ ವೃದ್ಧಾಶ್ರಮದಲ್ಲಿ ನಾವು ಇವತ್ತು ಗ್ರೋಸರೀಸ್ ಅವ್ರಿಗೆ ಕೇಳಿದ್ರು. ಸೊ ಅದ್ರ ಪ್ರಕಾರ ನಾವು ಇವತ್ತು ಇಲ್ಲಿ ಅವ್ರು ಏನು ಲಿಸ್ಟ್ ಕೊಟ್ಟಿದ್ರು ಅದನ್ನ ಗ್ರೋಸರೀಸ್ ಎಲ್ಲ ನಾವು ಇಲ್ಲಿ- ಇಲ್ಲಿ ಅವ್ರಿಗೆ ಪೂರೈಸ್ತಿದ್ದೀವಿ. ಇದರಲ್ಲಿ ನಾವು ಒಬ್ಬರೇ ಅಲ್ಲ, ನಮ್ಮ ನಮ್ಮ ಜೊತೆ ಸುಮಾರು ಜನ ಕೈ ಜೋಡಿಸಿ ಈ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡಿ ಇಲ್ಲಿ ತನಕ ನಾವು ಬಂದಿದ್ದೀವಿ ನಾವು. ಸೊ ನಾನು ಹೇಳೋದೇನಪ್ಪ ಅಂತಂದ್ರೆ, ನಾವು ಇನ್ನೂ ಮುಂಬರುವ ಅಧ್ಯಾಯ ದಿನಗಳು ಇನ್ನೂ ಹೆಚ್ಚು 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 ಕಾರ್ಯಕ್ರಮಗಳಿಂದ ನಯತಿ ಸೇವಾ ಸಮಿತಿಯಿಂದ ಹಮ್ಕೊಳ್ತೀವಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡಿ, ನಮ್ಮ ಜ- ಜ- ಜೊತೆ ಬನ್ನಿ. ಸೇವಾ ಸೇವಾ ಮ- ಮನೋಭಾವದಲ್ಲಿ ನಮ್ಮ ಜೊತೆ ಒಟ್ಟಾಗಿ ಬಂದು ನೀವು ಕ- ಕೈ ಜೋ- ಕೈ ಜೋಡಿಸ್ಬೇಕು ಅಂತ ನನ್ನ ನನ್ನ ಒಂದು ಪ್ರಾರ್ಥನೆ ಅಷ್ಟೇ.
And I was a teacher. I've retired in uh, two thousand nine. I've come here all the way from Maharashtra and I found this Mahalakshmi old age home. I'm very happy. I don't know who he was, but God has shown me the way and I'm very happy here since last two uh, August second uh, to uh, twenty twenty-three I joined. So far I'm very happy. Even in my own home, I wouldn't have been like this because of my uh, ill health. I can't stay alone and, and I'm a spinster.
ಮಾಡಬೇಕನ್ನೋ ಉದ್ದೇಶ ಏನಂದರೆ, ನಾನು ಏಳನೇ ಕ್ಲಾಸ್ ಆಗಿದ್ದೆ, ನಮ್ಮ ತಂದೆ ತಾಯಿ ತೀರೋದ್ರು. ತೀರೋದಾಗ ನಾನು ಬೆಮ್ಮಲಲ್ಲೇ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಬೆಮ್ಮಲಲ್ಲಿ ಸೆಲೆಕ್ಷನ್ ಆಯಿತು. ಆದರೆ ನಾವು ಊಟ ಮಾಡ್ಬೇಕಾದ್ರೆ ಹದಿನೈದು ವರ್ಷ ಆದಮೇಲೆ ನಮ್ಮ ತಾಯಿ ತಂದೆ ನೆನಪಿಗೋಸ್ಕರ ಬರೋದು. ಆ ಇದಕ್ಕೆ ನಾನು ಏನು ಮಾಡೋಕ್ಕೋದು, ಊಟ ಮಾಡೋಕ್ಕಾಗ್ತಿಲ್ಲ ಅಂತ ಹೆಗ್ಡೇರ್ ಹತ್ರ, ವೀರೇಂದ್ರ ಹೆಗ್ಗಡೆ ಹತ್ರ ಸಾಹೇಬ್ರ ಹತ್ರ ಮಾತಾಡ್ಕೊಂಡು, ಅವ್ರ ಪಿ ಎಸ್ ಹತ್ರ, ಏನಾರು ಒಂದು ಸೋಷಿಯಲ್ ಸರ್ವಿಸ್ ಮಾಡು, ಆದರೆ ಕಮರ್ಷಿಯಲ್ ಆಗಿ ಮಾಡಬೇಡ ಅಂತ ಹೇಳಿದಾಗ ಎರಡು ಸಾವಿರದ ಎಂಟರಲ್ಲಿ ಈ ಆಶ್ರಮನೆಲ್ಲ ಓಪನ್ ಮಾಡಿದೆ. ಸುಮಾರು ಒಂದು ಎಂಟತ್ತು ಬ್ರ್ಯಾಂಚ್ಗಳೆಲ್ಲ ಮಾಡ್ಕೊಂಬಂದೆ. ಹಸುವಾದರಿಗೆ ಅನ್ನ ಕೊಡಬೇಕು, ವಯಸ್ಸಾದರೂ ಅಯ್ಯೋ ನನ್ನ ವಯಸ್ಸಾಗಿದೆ, ನನ್ನ ಜೀವನ ಹಿಂಗಾಯಿತು ಅನ್ನೋರಿಗೆ ಅವರಿಗೆ ಇನ್ನೂ ಬದುಕಬೇಕು ಅಂತ ಒಂದು will power ಕೊಡೋಂಥ ಗುರಿ ಇಟ್ಕೊಂಬಂದೆ. ನಾನು ಯಾವುದೇ ಹಣ ಕಾಸು ಅದು ನನಗೂ ಸಹ ಇಷ್ಟ ಇಲ್ಲ. ಯಾಕೆ ದೇವ್ರು ನಮಗಿಟ್ಟು ಬರೀ ಕಾಲಾಗಿದ್ದೆ, ನಾನು ಚಪ್ಪಲಿ ಹಾಕಿದ್ದೀನಿ. ಆ ತೃಪ್ತಿ ಪಡ್ಕೊಂಡು ಎರಡು ಸಾವಿರದಿಂದ ಇವ್- ಇಲ್ಲಿವರೆಗೂ ನಡ್ಕೊಂಬರ್ತೀನಿ. ಮತ್ತು ಡೇ ಕೇರ್ ಸೆಂಟ್ರನ್ನು ಮಾಡಿದ್ದೀನಿ, senior citizen day care centre ಅಂದರೆ ಏನಂದರೆ, ಬೆಂಗಳೂರಲ್ಲಿ ಹೆಂಡ್ತಿನೂ ಡ್ಯೂಟಿಗೆ ಹೋಗಬೇಕು, ಗಂಡನೂ ಡ್ಯೂಟಿಗೆ ಹೋಗಬೇಕು, ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಒಬ್ಬರೇ ಇರ್ತಾರೆ ಅಂತ ಚೈನ್ ಸ್ನ್ಯಾಚಿಂಗ್ ಎಲ್ಲ ಮಾಡೋದು ಇಂಥವೆಲ್ಲ ಇರ್ತಾರೆ. ಅಂಥ ಸೀನಿಯರ್ ಸಿಟಿಸನ್ ನಾವೇ ಕರ್ಕೊಂಬಂದು ಊಟ, ತಿಂಡಿ, B P, sugar, physiotherapy, memory counselling ಎಲ್ಲ ಫ್ರೀ ಬಸವೇಶ್ವರ ಮಾಡಿದ್ದೀನಿ. ಸಂಜೆ ಅವ್ರ ಮನೆಗೆ ನಾವೇ ಬಿಟ್ಟು ಬರ್ತೀವಿ. ಮಕ್ಕಳು ಪ್ರೀತಿ ತಂದೆ ತಾಯಿ ಸಿಗಬೇಕು, ತಂದೆ ತಾಯಿ ಪ್ರೀತಿ ಮಕ್ಕಳಿಗೆ ಸಿಗಬೇಕು. ಆದಷ್ಟು ವೃದ್ಧಾಶ್ರಮಗಳು ಕಮ್ಮಿ ಆಗಬೇಕು. ನನ್ನ ಗುರಿ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ.
ಸ್ವಲ್ಪ ಪರಿಚಯ ಮಾಡ್ಬಿಡಿ.
ನನ್ನ ಹೆಸರು ಡಾಕ್ಟರ್ ಗೋವಿಂದರಾಜ್ ಅಂತ. ನಾನು ನೇಟಿವ್ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ. ನಾನು ರೈತ ಕುಟುಂಬ ಬಂದಿರೋದು. ಇಲ್ಲಿಗೆ ಏನಕ್ಕೂ ಅಂತ ಬಂದ್ಬಿಟ್ಟು ಈ ಥರ ಒಂದು ಸೇವೆ ಮಾಡ್ಬೇಕಂತೇಳಿ ಬೇರೆ ಹತ್ರ ಕಲ್ತ್ಬಿಟ್ಟು ಈ ಸೇವೆ ಮಾಡಿ ಇವತ್ತಿನವರೆಗೂ ಮಾಡ್ತಾ ಬರ್ತಾ ಬರ್ತಾ ಇದ್ದೀನಿ. ಯಾವುದೇ ಥರದ ಸಮಸ್ಯೆ ಇಲ್ಲ. ಎಲ್ಲ ಡಾಕ್ಟ್ರು, ನರ್ಸಿಂಗ್ ಪ್ರತಿಯೊಂದು ವ್ಯವಸ್ಥೆ ಇದೆ. ನನಗೆ ಹಸುವಾಗಿ ಅಯ್ಯೋ ಹಿಂಗಾಗೋಗ್ಬಿಟ್ಟಿದೆ ನನ್ನ ಜೀವನ, ಮಕ್ಳಿಗೆ ಮೋಸ ಮಾಡಿದ್ರು, ಎಲ್ಲ ಮಾಡಿದ್ರು, ನನ್ನ ಜೀವನನೇ ಬೇಡ ಅಂತಾರಲ್ಲ, ಆ ಆ ಜೀವನನ ಇನ್ನೂ ಬದುಕಬೇಕು ಅನ್ನೋ ಒಂದು ಗುರಿ ಕೊಡೋದೇ ನನ್ನ ಮೊದಲನೇ ಗುರಿ ಸರ್.